ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇದು ಮಾರ್ನಿಂಗ್ ವ್ಲಾಗ್ ಆಗಿತ್ತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇವತ್ತು ನ್ಯೂಡಲ್ಸ್ನ ಮಾಡ್ಕೊಳ್ತಾ ಇದ್ದೆ. ಹಾಗೆ ಲಂಚ್ ಬಾಕ್ಸ್ಗೆ ಅಂದ್ಬಿಟ್ಟು ಬದನೆಕಾಯಿನ ಒಗ್ಗರಣೆ ಮಾಡ್ಕೊಂಬಿಟ್ಟು ರೈಸ್ಗೆ ಮಿಕ್ಸ್ ಮಾಡೋದು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿರುವಂಥ ಪುಟ್ಟ ಪುಟ್ಟ ನಾಯಿ ಮರಿಗೆ ಇವತ್ತು ಸ್ನಾನ ಮಾಡಿಸ್ಬೇಕಾಗಿತ್ತು. ಇದು ಓಲ್ಡ್ ವಿಡಿಯೋ ಇದಲ್ಲ, ನಾಯಿ ಮರಿದು ಓಲ್ಡ್ ವಿಡಿಯೋ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಸ್ನಾನ ಮಾಡಿಸೋ ಕ್ಲಿಪ್ಸ್ ಎಲ್ಲ ನಾನು ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಶೇರ್ ಮಾಡಿರಲಿಲ್ಲ. ಇವತ್ತು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿ ಸಣ್ಣ ಪುಟ್ಟ ಪುಟ್ಟ ಮರಿ ಇದೆ, Golden Retriever Lucky ಅಂತ ಹೇಳಿ. ಎಂಡಲ್ಲಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ನಾನ ಮಾಡಿಸುವಾಗ ಹೇಗೆಲ್ಲ ಮಾಡುತ್ತೆ, ಅದಕ್ಕೆ ಸ್ನಾನ ಅಂದರೆ ಇಷ್ಟ ಆಗಲ್ಲ. ಚಿಕ್ಕ ಮರಿ ಇದ್ದಾಗ ಏನು ಮಾಡೋದು ಗೊತ್ತಾಗ್ತಿಲ್ಲ, ಸುಮ್ಮನೆ ನಿಂತ್ಕೊಂಡ್ಬಿಡ್ತಿತ್ತು. ಇವಾಗ ದೊಡ್ಡದಾಗಿದೆ ಅಲ್ವಾ, ಸ್ನಾನ ಮಾಡಿಸ್ತೀವಿ ಅಂತ ಗೊತ್ತಾದರೆ ಸಾಕು ತಪ್ಪಿಸ್ಕೊಂಡು ಓಡ್ತಾ ಇರುತ್ತೆ. ನೀರಂದರೆ ಅದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಆದರೂ ಅದಕ್ಕೆ ಒಂದು 15 ಡೇಸ್ಗೆ ಒಂದು ಸರಿ ನಾವು ಸ್ನಾನ ಮಾಡಿಸ್ಬೇಕಾಗುತ್ತೆ. ಏನಕ್ಕಂದರೆ ನಮ್ಮ ಹತ್ರನೇ ಇರುತ್ತೆ ಅಲ್ವಾ, ಮನೆ ಒಳಗೆ ಇರುತ್ತೆ. ಸೊ ಹೈಜಿನಿಕ್ ಇರಬೇಕಾಗುತ್ತೆ, ಮತ್ತು ಅದ್ರ ಹೆಲ್ತ್ಗೂ ಕೂಡ ಸ್ವಲ್ಪ ಒಳ್ಳೆಯದು. ಹಾಗಾಗಿ ಅದಕ್ಕೆ ಅವಾಗವಾಗ ಒಂದು 20 ಡೇಸ್ 15 ಡೇಸ್ ಈ ಥರ ಇದ್ದಾಗ ನಾವು ಸ್ನಾನ ಮಾಡಿಸ್ಬೋದು. ಪದೇ ಪದೇನೂ ಮಾಡಿಸೋಕ್ಕಾಗಲ್ಲ, ಮಾಡಿಸ್ಬಾರ್ದಂತೆ. ಹಾಗಾಗಿ ನಾಯಿ ಮರಿಗಳು ಯಾರಾದರೂ ಸಾಕಬೇಕು ಅಂತ ಇದ್ದರೆ ಅದಕ್ಕೆ ಸ್ನಾನವನ್ನು ಪದೇ ಪದೇ ಮಾಡಿಸ್ಬಾರ್ದು. ಅದಕ್ಕೆ ಸ್ಲೋ ಆಗಿ ಸ್ವಿಮ್ಮಿಂಗೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರೆ ಆಗ ಏನೂ ತೊಂದರೆ ಇಲ್ಲ. ಅದಕ್ಕೆ ಎವ್ರಿಡೇ ನೀರಿಂದ ಅಭ್ಯಾಸ ಇರುತ್ತೆ, ಏನೂ ತೊಂದರೆ ಆಗೋಲ್ಲ. ಬಟ್ ಅದು ಎನಿಮಲ್ ಡಾಕ್ಟ್ರ್ ಇರ್ತಾರಲ್ವ, ಅವ್ರೇನು ಹೇಳ್ತಾರೆ ಅಂದರೆ ವೆಟ್ ಅದಕ್ಕೆ ಪದೇ ಪದೇ ಸ್ನಾನ ಎಲ್ಲ ಮಾಡಿಸ್ಬಾರ್ದು, ಅದು ದೊಡ್ಡದಾಗೋವರೆಗೂ ಕೂಡ ಜಾಸ್ತಿ ಮಾಡಿಸ್ಲೇಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅದು ಚಿಕ್ಕ ಮರಿ ಇದ್ದಾಗ ಸ್ಮೆಲ್ ಇದ್ದರೂ ಕೂಡ ನಾವು ಹಾಗೆ ಬಿಡಬೇಕಾಗತ್ತೆ. ಅದಾದಮೇಲೆ ದೊಡ್ಡದಾಗ್ತಾ ಆಗ್ತಾ 20 ಡೇಸ್ಗೆ ಅದಕ್ಕೆ ಸ್ನಾನ ಮಾಡಿಸ್ಬೇಕು. ಅದರದ್ದೇ ಶಾಂಪೂ ಸಪ್ರೇಟಾಗಿ ಸಿಗುತ್ತೆ, ಅದರದ್ದೇ ಪರ್ಫ್ಯೂಮ್ ಸಿಗುತ್ತೆ, ಅದರದ್ದೇ ಆಯಿಲ್ ಸಿಗುತ್ತೆ. ನಾವು ಮನುಷ್ಯರಿಗೆ ಯೂಸ್ ಮಾಡೋದನ್ನು ಮಾಡಿದ್ರೆ ಅದಕ್ಕೆ ಲಾಂಗ್ ಕೋಟ್ ಇರುತ್ತೆ. ಈ ಬ್ರೀಡ್ ಡಾಗ್ಸ್ಗೆಲ್ಲ ಕೂದಲುಗಳು ಉದ್ದ ಉದ್ದ ಕೂದಲಿರುತ್ತೆ, ಅದು ಉದುರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಮನುಷ್ಯರಿಗೆ ಹಾಕುವಂಥ ಅದೇ ವಸ್ತುಗಳನ್ನ ಅದಕ್ಕೆ ಯೂಸ್ ಮಾಡಿದ್ರೆ. ಹಾಗಾಗಿ ಡಾಗ್ದೇ ಏನು ಸಿಗುತ್ತೆ, ಶಾಂಪು ಸಿಗುತ್ತೆ, ಅದರಿಂದನೇ ಸ್ನಾನ ಮಾಡಿಸ್ಬೇಕು. ಕೆಮಿಕಲ್ ಫ್ರೀ ಇರೋಂಥ ಶಾಂಪೂ ಸಿಗುತ್ತೆ. ಅದಾದಮೇಲೆ ಇದು ನ್ಯೂಡಲ್ಸ್ಗೆ ನೋಡಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಬೇಜ್ ಬೀಟ್ರೂಟೆಲ್ಲ, ಕ್ಯಾಬೇಜ್, ಕ್ಯಾಪ್ಸಿಕಮ್, ಬೀನ್ಸ್, ಟೊಮ್ಯಾಟೊ ಎಲ್ಲ ಹಾಕ್ಕೊಂಡು, ಸಾಸ್ ಹಾಕ್ಕೊಂಡು, ಖಾರ ಉಪ್ಪು ಎಲ್ಲ ಹಾಕ್ಕೊಂಡು ನ್ಯೂಡಲ್ಸ್ನ ನೋಡಿ ಈ ಥರ ಉದುರು ಉದುರಾಗಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕೆಲವೊಂದು ಸಂಬಂಧಗಳಿಂದ ನಾವು ನಮ್ಮ ಔರ ಅನ್ನೋ ಒಂದು ಶಕ್ತಿ ಇರುತ್ತೆ ನಮ್ಮಲ್ಲಿ, ನಮ್ಮ ತಲೆಯ ಸುತ್ತಲೂ ನಮ್ಮ ಇಡೀ ಶರೀರ ಸುತ್ತಲೂ ಒಂದು ಲೈಟ್ನ ಒಂದು ಕವಚದ ಥರ ಇರುತ್ತೆ. ಅದು ಈಸಿಯಾಗಿ ಕಣ್ಣಿಗೆ ಕಾಣಲ್ಲ. ಈ ಥರ್ಡ್ I ಅಂತ ಹೇಳ್ತೀವಲ್ವ, ಧ್ಯಾನದ ಕಣ್ಣಿನಿಂದ ನಮಗೆ ಅದನ್ನು ನೋಡ್ಕೋಬೋದು ನಾವು, ನಮ್ಮ ಔರ ಯಾವ ಥರ ಇದೆ ಕಲರ್ ಅಂತ. ಅದರಲ್ಲಿ ಔರಾದಲ್ಲೂ ಕಲರ್ ಕಲರ್ ಇರುತ್ತೆ. ಯಾಕೆ ಆ ಥರ ಕಲರ್ ಇರುತ್ತೆ ಅಂದರೆ ನಮ್ಮ ನಮ್ಮದು ಥಾಟ್ಸ್ ಎಲ್ಲ ಯಾವ ಥರ ಇರುತ್ತೆ, ನಾವು ಎಷ್ಟು ಪಾಸಿಟಿವ್ ಇರ್ತೀವಿ, ಎಷ್ಟು ನೆಗೆಟಿವ್ ಇರ್ತೀವಿ, ಅದರ ಮೇಲೆ ಅದು ಕಲರ್ ಕೂಡ ಚೇಂಜ್ ಇರುತ್ತೆ. ನಾವೆಷ್ಟು ಪಾಸಿಟಿವ್ ಇರ್ತೀವಿ, ಸಕಾರಾತ್ಮಕ ಗುಣಗಳನ್ನ ಶಕ್ತಿಗಳನ್ನ ಬೆಳೆಸ್ಕೊಂಡಿರ್ತೀವಿ, ಅದರಷ್ಟು ಆವಾಗ ಔರಾ ವೈಟಾಗಿ ಇರುತ್ತೆ, ಲೈಟ್ ಥರ ಇರುತ್ತೆ. ಹೇಗೆ ಈಗ ಒಂದು ಟಾರ್ಚ್ದು ಲೈಟ್ ಇರುತ್ತಲ್ವ, ಆ ರೀತಿ ಅದು ನಮ್ಮ ದೇಹದ ಸುತ್ತಲೂ ರೌಂಡಾಗಿ ಇರುತ್ತೆ. ಅದು ಏನಾಗುತ್ತೆ ಅಂದರೆ ಮೊದಲಿಗೆ ಎಲ್ರಿಗೂ ವೈಟೇ ಇರುತ್ತೆ, ಹಾಗೆ ಹೋಗ್ತಾ ಹೋಗ್ತಾ ಎಷ್ಟು ವಾತಾವರಣದ ಮುಖಾಂತರ ಕೂಡ ಅದ್ರ ಕಲರು ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ನಾವು ಎಷ್ಟು ಸಾಧ್ಯ ಅಷ್ಟು ಅದನ್ನು ವೈಟಾಗಿ, ಔರಾನ ವೈಟಾಗಿ ಉಳಿಸ್ಕೊಳ್ಳೋದ್ರಿಂದ ನಮ್ಮಲ್ಲಿ ಒಂದು ಆತ್ಮಿಕ ಬಲ ಜಾಸ್ತಿ ಇರುತ್ತೆ, ಎನರ್ಜಿ ಜಾಸ್ತಿ ಇರುತ್ತೆ. ಚಿಂತೆ ಆಗೋದು, ಕಾಯಿಲೆಗಳು ಬರೋದು, ಈ ಥರ ದುಡ್ಡಿನ ಸಮಸ್ಯೆ ಆಯಿತು, ಹೆಲ್ತ್ ಸಮಸ್ಯೆ ಆಯಿತು, ಇದು ಯಾವುದೂ ಆಗಲ್ಲ. ಇಲ್ಲಾಂದರೆ ಏನಾಗುತ್ತೆ, ಅದು ಶಕ್ತಿ ಪಾಸಿಟಿವ್ ಎನರ್ಜಿ ನಮ್ಮ ಹತ್ರ ಕಡಿಮೆ ಆದರೆ ನೆಗೆಟಿವ್ ಎನರ್ಜಿ ಬಂತು ಅಂದರೆ ಒಂಥರ ಮನಸ್ಸು ಯಾವಾಗಲೂ ಉದಾಸೀನ ಆಗಿರುತ್ತೆ. ಸಣ್ಣ ಪುಟ್ಟ ವಿಚಾರಕ್ಕೆ ಕೋಪ ಬರೋದು, ಟೆನ್ಷನ್ ಆಗೋದು, ಇರಿಟೇಷನ್ ಆಗೋದು, ಈ ನನ್ನಿಂದ ಇದನ್ನೆಲ್ಲ ನಿಭಾಯಿಸೋಕ್ಕಾಗೋದೇ ಇಲ್ಲ ಅನ್ನೋ ಥರ ಆತ್ಮಶಕ್ತಿ ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ. ಎಸ್ಪೆಷಲಿ ಎಲ್ಲ ಹೆಣ್ಮಕ್ಳು ಮನೆಯೆಲ್ಲ ನಿಭಾಯಿಸ್ಬೇಕಲ್ವ, ಬೆಳಗ್ಗೆಯಿಂದ ರಾತ್ರಿ. ಅದರಲ್ಲೂ ಮನೆಯಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ಬಿಟ್ರೆ ಅವ್ರನ್ನ ಎಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡೋಷ್ಟರಲ್ಲಿ ಏನಾಗುತ್ತೆ, ಸುಸ್ತಾಗುತ್ತೆ. ನಾವು ಫಿಸಿಕಲಿ ಸುಸ್ತಾದರೆ ಪರವಾಗಿಲ್ಲ, ರೆಸ್ಟ್ ಮಾಡಿಬಿಡ್ಬೋದು. ಮಾನಸಿಕವಾಗಿ ಸುಸ್ತಾಗ್ಬಿಟ್ರೆ ಸ್ಲೋ ಆಗಿ ಸ್ಲೋ ಆಗಿ ಏನಾಗ್ತಾ ಅಂದರೆ ಡಿಪ್ರೆಷನಿಗೆ ಆಗ್ತಾ ಹೋಗ್ತಾರೆ. ಇಲ್ಲ ಕೋಪ ಬರುತ್ತೆ, ಸಣ್ಣ ಪುಟ್ಟಕ್ಕೆಲ್ಲ ಟೆನ್ಷನ್ ಟೆನ್ಷನ್ ಮಾಡ್ಕೊಳ್ಳೋದು. ಕೆಲವೊಬ್ಬರು ಟೆನ್ಷನ್ ಮಾಡಿಕೊಂಡು ತಲೆ ಸುತ್ತು ಬಂದು ಬಿದ್ದುಬಿಡ್ತಾರೆ. ಎಷ್ಟೊಂದು ಜನ ಅದ್ರ ಬಗ್ಗೆ ನನ್ನ ಹತ್ರ ಸೊಲ್ಯೂಷನ್ ಎಲ್ಲ ಕೇಳ್ತಾರೆ, ಹೇಗೆ ಅದನ್ನು ಓವರ್ಕಮ್ ಮಾಡೋದು ಏನು ಅಂತ, ಯಾಕೆ ನನ್ನ ಹತ್ರ ಕೇಳ್ತಾರೆ ಅಂತ ನಾನು ಕಮ್ಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ. ನಾನು ಏನು ವರ್ಕ್ ಮಾಡ್ತೀನಿ ಏನು ಅಂತ. ಸೊ ಕ್ಲೈಂಟ್ಸ್ ಎಲ್ಲ ಬಂದು ಕೇಳ್ತಾರೆ, ಮತ್ತು ಗೊತ್ತಿರೋರು ಕೇಳ್ತಾರೆ, ಅದರಿಂದ ಓವರ್ಕಮ್ ಮಾಡೋದು ಹೇಗೆ ಅಂತ. ಇವತ್ತು ಅದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಔರಾ ಅನ್ನೋದೇನಿರುತ್ತೆ ಅಲ್ವಾ, ಎನರ್ಜಿ, ಒಂದು ನಮ್ಮೊಳಗಡೆ ಒಂದು ಲೈಟ್ನ ಎನರ್ಜಿ ಇರುತ್ತೆ, ಗಾಡಿಂದ ಬಂದಿರುತ್ತೆ, ಆ ಎನರ್ಜಿ ಸಿಕ್ಕಿರುತ್ತೆ. ಪ್ರತಿಯೊಬ್ಬ ಆತ್ಮನಲ್ಲೂ, ಪ್ರತಿಯೊಬ್ಬ ಶರೀರದಲ್ಲೂ ಆತ್ಮ ಅನ್ನೋ ಒಂದು ಎನರ್ಜಿ ಇರುತ್ತೆ, ಚೈತನ್ಯ ಶಕ್ತಿ. ಅದನ್ನು ನಾವು ಶಕ್ತಿಯನ್ನು ಉಳಿಸ್ಕೊಳ್ಳೋದು ಹೇಗೆ ಅಂದರೆ, ಆದಷ್ಟು ನಾವು ಏನು ಮಾಡಬೇಕು, ಪಾಸಿಟಿವಿಟಿ ಕಡೆಗೆ ಗಮನ ಕೊಡಬೇಕು. ಹೆಚ್ಚು ಹೆಚ್ಚಾಗಿ ಯಾರ ಬಗ್ಗೆ ಮಾತಾಡೋದು, ವ್ಯರ್ಥ ಮಾತಾಡೋದು, ನೆಗೆಟಿವ್ ಮಾತಾಡೋದು, ಇದೆಲ್ಲ ಕಡಿಮೆ ಮಾಡಬೇಕು. ಹಾಗೆ ಇನ್ನೊಂದು ಕೆಲವೊಂದು ಸಂಬಂಧಗಳು ಯಾವ ಥರ ಇರ್ತವೆ ಅಂದರೆ, ಸಂಬಂಧಿಕರು ಪದೇ ಪದೇ ಕಾಲ್ ಮಾಡ್ತಾ ಇರ್ತಾರೆ, ಪದೇ ಪದೇ ಸಿಗ್ತಾ ಇರ್ತಾರೆ, ಮಾತಾಡಿ ಬಿಟ್ಟು ಕಾಲ್ ಮಾಡಿ ಮಾಡಿ ಅವ್ರಿಗಿರೋಂಥ ಸಮಸ್ಯೆಗಳನ್ನೆಲ್ಲ ಶೇರ್ ಮಾಡ್ಕೋತಾ ಇರ್ತಾರೆ. ಅವ್ರ ಮನೇಲಿ ಏನೋ ಸಮಸ್ಯೆ ನಡೀತಾ ಇರುತ್ತೆ, ಅತ್ತೆ ಇರ್ಬೋದು, ಸೊಸೆಗಳು ಅತ್ತೆ ಬಗ್ಗೆ ಹೇಳೋದು, ಅತ್ತೆ ಸೊಸೆ ಬಗ್ಗೆ ಹೇಳೋದು, ಅಥವಾ ಇನ್ಯಾರೋ ಮಕ್ಕಳ ಬಗ್ಗೆ ಹೇಳೋದು, ಅಕ್ಕಪಕ್ಕದವ್ರ ಬಗ್ಗೆ ಹೇಳೋದು, ಏನೋ ಒಂದು, ಅಥವಾ ನ್ಯೂಸ್ ನೋಡಿರ್ತಾರೆ, ಅಲ್ಲಿ ಹಾಗಾಯ್ತು, ಅಲ್ಲಿ ಅವ್ರು ಸತ್ತೋದ್ರು, ಇಲ್ಲಿ ಇದಾಯಿತು ಅಂತ ಬರೀ ಅದನ್ನೇ ಹೇಳ್ತಾ ಇರೋದು. ನಾವು ಅದನ್ನು ಕೆಲವೊಬ್ಬರಿಗೆ ಕೇಳಿಸ್ಕೊಳ್ಳೋಕೆ ಇಷ್ಟ ಇರೋಲ್ಲ, ಬಟ್ ಅನಿವಾರ್ಯ ಏನು ಮಾಡೋದು, ಆ ಥರ ನಾವೇನು ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರ ಜೊತೆಗೆ ಅವರು ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಇದೆಲ್ಲ ಮಾಡೋದ್ರಿಂದ ಎಷ್ಟು ನಾವು ಬೇರೆಯವ್ರ ಬಗ್ಗೆ ವ್ಯರ್ಥ ನೆಗೆಟಿವ್ ಮಾತಾಡ್ತಾ ಇರ್ತೀವಿ, ಕೇಳಿಸ್ಕೊಳ್ತಾ ಇರ್ತೀವಿ, ಅದು ನಮ್ಮ ಔರಾ ಏನಿರುತ್ತೆ, ನಮ್ಮ ಶಕ್ತಿಯನ್ನು ಅದು ಕಡಿಮೆ ಮಾಡ್ತಾ ಹೋಗುತ್ತೆ ನೆಗೆಟಿವ್ ಶಕ್ತಿ. ಹಾಗಾಗಿ ಆ ಥರ ಸಂಬಂಧಿಕರು ಇದ್ದರು ಅಂದರೆ ನಾವು ಅದು ಅವ್ರಿಗೆ ಸ್ಟ್ರೈಟಾಗಿ ಹೇಳಿಬಿಡ್ಬೇಕು. ಏನೇ ಇದ್ದರೂ ಒಳ್ಳೆಯದನ್ನು ಮಾತ್ರ ಮಾತಾಡೋಣ, ದೇವ್ರ ಬಗ್ಗೆ ಮಾತಾಡೋಣ, ಅಥವಾ ಏನಾದರೂ ಒಂದು ಪಾಸಿಟಿವಿಟಿ ಬಗ್ಗೆ ಮಾತಾಡೋಣ ಅಂತ. ಯಾರಾದರೂ ಪದೇ ಪದೇ ವ್ಯರ್ಥ ಮಾತಾಡ್ತಿರ್ತಾರೆ ಅಥವಾ ಮನೆಗೆ ಬಂದುಬಿಟ್ಟು ಅವ್ರ ಮನೆ ಸಮಸ್ಯೆಗಳನ್ನ ಹೇಳಿಕೊಂಡು ಅಳ್ತಾ ಇರ್ತಾರೆ. ಕೆಲವೊಬ್ರು ಹಾಗೆ ಮಾಡ್ತಾರಲ್ವ, ಅಕ್ಕಪಕ್ಕದ ಮನೆಯವರು, ಅವ್ರಿಗೆ ಗೊತ್ತಾಗಲ್ಲ, ಅವ್ರ ಮನೇಲಿ ನಮ್ಮ ಸೊಸೆ ಹಿಂಗೆ ಮಾಡಿಬಿಟ್ರು, ನನ್ನ ಮಕ್ಳು ಹಿಂಗೆ ಮಾಡಿಬಿಟ್ರು, ನಮ್ಮ ಅತ್ತೆ ಹಾಗೆ ಅಂತ ಏನೋ ಒಂದು ಸಮಸ್ಯೆಗಳನ್ನ ಹೇಳಿಕೊಂಡು ಮನೇಲಿ ಅವರಿಗೆ ಬೇಜಾರು ನೋವಾಗಿರುತ್ತೆ, ಅತ್ತು ಬಿಡ್ತಾರೆ. ಅದು ನಮ್ಮ ಮನೆಗೆ ಕೂಡ ಎನರ್ಜಿ, ನೆಗೆಟಿವ್ ಎನರ್ಜಿ ಹರಡುತ್ತೆ. ಪದೇ ಪದೇ ಅದೇ ಆಗ್ತಾ ಇತ್ತಂದರೆ ಮನೇಲಿ ನೋಡ್ತಾ ಇರಿ ನೀವು, ಕಿರಿಕಿರಿ ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ಕೇಳಿ ಕೇಳಿ ಅದ್ರ ಥರನೇ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಯಾರೆಲ್ಲ ಬೇರೆಯವ್ರ ಬಗ್ಗೆ ಕೇಳ್ತಾ ಇರ್ತೀವಿ, ಓ ಹೌದಲ್ವಾ ಹೌದಲ್ವಾ ಅಂದು ಅಂದು ಕೊನೆಗೆ ಏನಾಗುತ್ತೆ, ಅವ್ರ ಥರನೇ ನಾವು ಕೂಡ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಹಾಗಾಗಿ ಈ ಎನರ್ಜಿಯನ್ನು, ನಮ್ಮ ಎನರ್ಜಿನ ನಾವು ಕಾಪಾಡಿಕೊಳ್ಳೇಬೇಕು. ಅದಕ್ಕಾಗಿ ಆದಷ್ಟು ಆ ಥರದ ಸಂಬಂಧಗಳು ಇತ್ತು ಅಂದರೆ, ನಮಗೆ ಕಿರಿಕಿರಿ ಅನಿಸುವಂಥ ಸಂಬಂಧ ಇದ್ದರೆ ನಾವು ಖಂಡಿತವಾಗ್ಲೂ ಅದನ್ನು ಅವಾಯ್ಡ್ ಮಾಡಬೇಕು. ಅವ್ರಿಗೆ ಸೊಲ್ಯೂಷನ್ ಕೊಡಬೇಕು, ಅವ್ರಿಗೂ ಕೂಡ ಆತ್ಮಶಕ್ತಿ ಬರುವಂಥ ಮಂತ್ರಗಳನ್ನ ತಿಳಿಸ್ಬೇಕು. ಅದು ಬಿಟ್ಟು ನಾವು ಅವ್ರಂಗೆ ಅವ್ರೇನು ಹೇಳ್ತಾರೆ, ಹೌದು ಅವ್ರು ಹಾಗೆ ಇವ್ರು ಹೀಗೆ ಅಂತ ನಾವು ಮಾತಾಡಿದರೆ ಲಾಸ್ ಆಗೋದು ಅವ್ರಿಗೇನೂ ಇಲ್ಲ. ಅವ್ರ ಹತ್ರ ಇರೋ ಎಲ್ಲ ಗಲೀಜನ್ನ ತೊಗೊಂಬಂದು ನಮ್ಮದು ಮೈಂಡ್ ಹಂಗೆ ಡಸ್ಟ್ಬಿನ್ ಆಗಿಬಿಡುತ್ತೆ. ಆ ಗಲೀಜನ್ನ ತೊಗೊಂಡು ಕಸ ತೊಗೊಂಬಂದು ನಮ್ಮ ಮೈಂಡಲ್ಲಿ ಹಾಕ್ದಂಗೆ. ಅವ್ರು ಕ್ಲೀನ್ ಆದರೂ ನಮ್ಮದು ಬಾಡಿ ಮೈಂಡ್ ಏನಾಯಿತು, ಡಸ್ಟ್ಬಿನ್ ಆಯಿತು, ಗಲೀಜು ನಮ್ಮ ಹತ್ರ ಉಳ್ಕೊಳ್ತು. ಸೊ ಹಾಗಾಗಿ ಅದನ್ನು ಹಾಕಿಸ್ಕೊಳ್ದೇ ಇರೋ ಥರನೇ ನಾವು ಕಾಪಾಡಿಕೊಳ್ಬೇಕು. ಅಂದರೆ ನಮ್ಮ ಎನರ್ಜಿ ಯಾವಾಗಲೂ ಬೂಸ್ಟಾಗಿ ಇರುತ್ತೆ, ಆ್ಯಕ್ಟಿವ್ ಆಗಿ ಇರ್ತೀವಿ. ಇಲ್ಲ ಅಂದರೆ ಮಧ್ಯಾಹ್ನ ಈವ್ನಿಂಗ್ ಆಗ್ತಾ ಆಗ್ತಾ ಸುಸ್ತಾಗ್ಬಿಡೋದು, ಇಂಟ್ರೆಸ್ಟೇ ಇರಲ್ಲ, ಏನು ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ. ಒಂದು ವಯಸ್ಸಂತ ಇರುತ್ತೆ, ಆ ಏಜಲ್ಲಿ ಏನನ್ನಾದರೂ ಸಾಧನೆ ಮಾಡ್ಕೊಳ್ಳೋ ವಯಸ್ಸಿನಲ್ಲಿ ನಾವು ಈ ಥರ ಎಲ್ಲ ಶಕ್ತಿಯನ್ನು ಕಡಿಮೆ ಮಾಡಿಕೊಂಡು ಆಲಸ್ಯ ಬರೋದು, ಬೇಜಾರು, ಕೋಪ, ಸುಸ್ತು, ನಿದ್ದೆ ಮಾಡೋದು, ಸುಮ್ಮನೆ ಸಣ್ಣ ಪುಟ್ಟ ಕೆಲಸ ಮಾಡಿ ಸುಮ್ಮನೆ ಕುತ್ಕೊಂಡ್ಬಿಡೋದು, ಈ ಥರ ಎಲ್ಲ ಮಾಡ್ತಾಯಿದ್ವಿ ಅಂದರೆ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಅದೇನನ್ನು ಮಾಡೋದಕ್ಕಾಗಲ್ಲ. ಅದಕ್ಕೆಲ್ಲ ಕಾರಣ ಇದಾಗಿರುತ್ತೆ. ನಮ್ಮ ಔರಾನ ನಾವು ನೆಗೆಟಿವ್ ಮಾಡ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಏನೇ ಸಮಸ್ಯೆ ಬಂದರೂ ಕೂಡ ಪದೇ ಪದೇ ನಮ್ಮ ಸಮಸ್ಯೆನೂ ತೊಗೊಂಡು ಬೇರೆಯವ್ರ ಮುಂದೆ ಹೇಳೋಕ್ಕೆ ಹೋಗಬಾರ್ದು. ನಮಗೂ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಇಟ್ಕೊಳ್ಳಿ. ಆರೋಗ್ಯದಿರ್ಬೋದು, ಮನೇಲಿ ಯಾರ್ದಾದ್ರೂ ಜೊತೆಗೆ ಏನಾದರೂ ಸಂಬಂಧಗಳಲ್ಲಿ ಏನು ಹೇಳ್ತಾರೆ, ಗಲಾಟೆಗಳು ಇರ್ಬೋದು, ಈ ಕೋಲ್ಡ್ ವಾರ್ ಅಂತ ಹೇಳ್ತಾರೆ, ಒಳಗಿಂದ ಒಳಗೆ ಮನಸ್ಸೊಳಗೆ ಮನಸ್ಸೊಳಗೆ ಕೋಲ್ಡ್ ವಾರ್ ಆಗ್ತಿರುತ್ತೆ. ಈ ಥರದ್ದು ಏನಾದರೂ ಇತ್ತು ಅಂದರೆ ಅದನ್ನು ನಾವು ಇನ್ನೊಬ್ರಿಗೆ ಹೇಳಿಬಿಟ್ರೆ ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಇವ್ರಿಗೆ ಕಾಲ್ ಮಾಡಿಬಿಟ್ಟು ಶೇರ್ ಮಾಡ್ಕೊಳ್ಳೋದು, ಇದೆಲ್ಲ ಏನು ಮಾಡುತ್ತೆ, ನಮ್ಮ ಸಮಸ್ಯೆನ ಇನ್ನಿಷ್ಟು ಜಾಸ್ತಿ ಮಾಡ್ತಾ ಹೋಗುತ್ತೆ. ಏನಾದರೂ ಒಂದು ದುಡ್ಡಿನ ಸಮಸ್ಯೆ ಇದ್ದಿರ್ಬೋದು, ಆರೋಗ್ಯದಲ್ಲಿ ಏರುಪೇರು ಇದ್ದಿರ್ಬೋದು, ಇದೆಲ್ಲ ನಮ್ಮದು ಹೆಲ್ತಲ್ಲಿ ಹಿಂಗಾಗಿದೆ, ಇಷ್ಟು ದಿನದಿಂದ ಕಾಲು ನೋವಿದೆ, ಇಷ್ಟು ದಿನದಿಂದ ಸೊಂಟ ನೋವಿದೆ, ಆಮೇಲೆ ಬರೀ ಸಾಲ ಸಾಲ ಆಗಿಬಿಟ್ಟಿದೆ, 1 ರೂಪಾಯಿ ದುಡ್ಡು ಉಳಿತಿಲ್ಲ, ಹೀಗೆ ಏನಾದರೂ ಹೇಳ್ತಾ ಇರ್ತಾರಲ್ವ. ಇದು ಹೇಳಿದಷ್ಟು ಆ ಸಮಸ್ಯೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. ನಮ್ಮ ಮಾತು ಇಡೀ ಪ್ರಕೃತಿಯಲ್ಲೆಲ್ಲ ಹರಡ್ತಾ ಇರುತ್ತೆ, ಪ್ರಕೃತಿಗೆ ಹೋಗಿ ರೀಚ್ ಆಗುತ್ತೆ. ಪ್ರಕೃತಿಯಿಂದ ವಾಪಸ್ಸು ನಾವೇನು ಅಂದಿರ್ತೀವಿ ಅದು ನಮ್ಗೆ ವಾಪಸ್ ಬರ್ತಾ ಇರುತ್ತೆ. ಆಗ ಪ್ರಕೃತಿ ಕೂಡ ಅಂದ್ಕೊಳ್ತಿರುತ್ತೆ, ಇವ್ರು ಪದೇ ಪದೇ ಇದನ್ನೆಲ್ಲ ಮಾತಾಡ್ತಾರೆ, ಸೊ ಮೋಸ್ಟ್ಲಿ ಇವ್ರಿಗೆ ಇದೆಲ್ಲ ಇಷ್ಟ ಇದೆ, ಇವ್ರಿಗೆ ಇದನ್ನೇ ನಾವು ವಾಪಸ್ ರಿಟರ್ನ್ ಕೊಡೋಣ ಅಂತ ಅಂದ್ಕೊಳ್ಳುತ್ತೆ ಅದು ಪ್ರಕೃತಿ. ನಾವು ಸಾಲ ಇದೆ ಸಾಲ ಇದೆ ಅಂದ್ವಿ ಅಂದರೆ ಅದು ಸಾಲನೇ ಕೊಡ್ತಾ ಹೋಗುತ್ತೆ. ಕಾಲು ನೋವಿದೆ, ಕೈ ನೋವಿದೆ, ಕೂದಲು ಉದುರ್ತಾ ಇದೆ, ಸುಸ್ತಾಗ್ತಾ ಇದೆ, ಹೀಗೆ ನೆಗೆಟಿವ್ನ ಜಾಸ್ತಿ ಮಾಡಿದ್ವಿ ಅಂದರೆ ಅದು ಇನ್ನೂ ಸ್ವಲ್ಪ ಪ್ರಕೃತಿಗೆ ರೀಚ್ ಆಗಿ ಅದು ನಮ್ಗೆ ವಾಪಸ್ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಇಂಥ ವಿಷಯಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು. ಎಷ್ಟೇ ಕಷ್ಟದ ಪರಿಸ್ಥಿತಿ ಇರಲಿ, ಏನೇ ಸಮಸ್ಯೆಗಳಿದ್ದರೂ ಮತ್ತೊಬ್ಬರ ಹತ್ರ ಹೋಗಿ ಅದನ್ನು ಶೇರ್ ಮಾಡಿಕೊಳ್ಳೇಬಾರ್ದು. ಅವ್ರು ಎಂಥವರೇ ಕ್ಲೋಸ್ ಆಗಿರಲಿ, ಹೊರಗಿನ ಸಂಬಂಧಿಕರಾಗಿರಲಿ, ಏನೇ ಆಗಿದ್ದರೂ ಕೂಡ ನಾವು ಆದಷ್ಟು ಶೇರ್ ಮಾಡೋದನ್ನು ಕಡಿಮೆ ಮಾಡಬೇಕು. ಈವನ್ ಗಾಡ್ ಹತ್ರ ಕೂಡ ನಾವು ಅದನ್ನು ಶೇರ್ ಮಾಡ್ಕೊಳ್ಳೋ ಅಗತ್ಯ ಇರೋಲ್ಲ. ಆಲ್ ಓಕೆ, ಎಲ್ಲ ಸರಿಯಾಗಿದೆ, ಎಲ್ಲದೂ ಚೆನ್ನಾಗಿದೆ, ಪರ್ಫೆಕ್ಟಾಗಿದೆ ನಮ್ಮ ಲೈಫ್ ಅಂತ ನಾವು ಎಷ್ಟು ಹೇಳ್ತಾ ಇರ್ತೀವಿ ಅಷ್ಟು ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಈ ಎನರ್ಜಿ ನಮ್ಮ ಒಳಗಡೆ ಇರುವಂಥ ಒಂದು ಆತ್ಮದ ಚೈತನ್ಯ ಶಕ್ತಿಯನ್ನು ಕೂಡ ಬೂಸ್ಟ್ ಮಾಡುತ್ತೆ, ಎನರ್ಜೈಸ್ ಮಾಡುತ್ತೆ. ಜೊತೆಗೆ ಮನೆಯಲ್ಲಿರುವಂಥ ಕಂಟಕಗಳು, ಕಿರಿಕಿರಿಗಳು, ಅವೆಲ್ಲ ಸಮಸ್ಯೆಗಳು ಕ್ಲಿಯರ್ ಆಗ್ತಾ ಬರುತ್ತೆ, ದುಡ್ಡಿನ ಸಮಸ್ಯೆ ಕ್ಲಿಯರ್ ಆಗ್ತಾ ಬರುತ್ತೆ. ಒಂಥರ ಮ್ಯಾನಿಫೆಸ್ಟೇಷನ್ ಆಗುತ್ತೆ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಅದು ನ್ಯಾಚುರಲಾಗಿ ಈಸಿಯಾಗಿ ಮ್ಯಾನಿಫೆಸ್ಟೇಷನ್, ಲಾ ಆಫ್ ಅಟ್ರಾಕ್ಷನ್ ಆಗ್ತಾ ಹೋಗುತ್ತೆ. ನಮಗೇನಾದರೂ ಈಗ ದುಡ್ಡಿನ ಅವಶ್ಯಕತೆ ಇತ್ತಂದರೆ, ದುಡ್ಡಿಲ್ಲ, ದುಡ್ಡು ಸಾಲ ಆಗಿದೆ, ದುಡ್ಡು ಬೇಕಾಗಿತ್ತು, ಈ ಥರ ಹೇಳೋ ಬದಲು ನಮ್ಮ ಹತ್ರ ದುಡ್ಡಿದೆ, ದುಡ್ಡು ಚೆನ್ನಾಗಿದೆ, ಎಲ್ಲದೂ ಪರ್ಫೆಕ್ಟಾಗಿದೆ ಅಂತ ಮಾಡ್ತಾಯಿದ್ರೆ ಅದು ಲಾ ಆಫ್ ಅಟ್ರಾಕ್ಷನ್ ಆಗಿಬಿಟ್ಟು ನಮ್ಮ ಹತ್ರ ದುಡ್ಡು ಜಾಸ್ತಿ ಆಗುತ್ತೆ. ನಾನೀಗ ಅರ್ನ್ ಮಾಡ್ತಾಯಿದ್ದೀನಿ, ತಿಂಗಳಿಗೆ 10 ಲಕ್ಷ ಅರ್ನ್ ಮಾಡ್ತಾಯಿದ್ದೀನಿ, ಈ ಥರ ನಾವು ಸಂಕಲ್ಪವನ್ನು ಪಾಸಿಟಿವ್ ಅಫರ್ಮೇಷನ್ ಮಾಡ್ಕೊಳ್ಬೇಕು. ನಮಗೆ ಇರ್ಬೋದು 10,000ನೇ ಇರಲಿ, 20,000ನೇ ಇರಲಿ ಸ್ಯಾಲ್ರಿ, ಆದರೆ ಚೆನ್ನಾಗಿ ಅರ್ನ್ ಮಾಡ್ತಾಯಿದ್ದೀವಿ, ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ. ಏನದು ಮಕ್ಕಳು ಓದ್ತಾ ಇದ್ದರೆ, ಓದ್ತಾ ಇರಲಿಲ್ಲ ಅಂದರೆ ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ ಮಾಡಬೇಕು. ಸ್ಯಾಲ್ರಿಯಲ್ಲಿ ಇನ್ಕ್ರಿಮೆಂಟ್ ಆಗಿದೆ, ಪ್ರಮೋಷನ್ ಆಗಿದೆ, ಈ ಥರ ಪಾಸಿಟಿವ್ ಅಫರ್ಮೇಷನ್ ನಾವು ಕಂಟಿನ್ಯೂಸ್ ಮಾಡ್ತಾಯಿದ್ವಿ ಅಂದರೆ ಖಂಡಿತವಾಗ್ಲೂ ನಮ್ಮ ಔರಾದಲ್ಲಿರುವಂಥ ಎನರ್ಜಿನೂ ಪಾಸಿಟಿವ್ ಆಗುತ್ತೆ, ಮನೆ ವೈಬ್ರೇಷನ್ ಪಾಸಿಟಿವ್ ಆಗುತ್ತೆ, ನಮ್ಮ ಮನಸ್ಸು ಕೂಡ ಆ್ಯಕ್ಟಿವ್ ಆಗ್ತಾ ಇರುತ್ತೆ. ನೀವೂ ಒಂದು ಸರಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ಇದು ನೋಡಿ, ನಮ್ಮ ನಾಯಿ ಮರಿದು. ಚಿಕ್ಕ ಮರಿ ಇದ್ದಾಗ ಹಾರ್ಡ್ ಫುಡ್ ಎಲ್ಲ ಕೊಡೋಕ್ಕಾಗಲ್ಲ, ಅದರದ್ದೇ ಡಾಗ್ದು ಪೆಡಿಗ್ರಿ ಅಂತೆಲ್ಲ ಸಿಗುತ್ತೆ, ಅದನ್ನ ತಿಂತಾ ಇರಲಿಲ್ಲ ಅದು. ಇದು ಪೌಡರ್ ಅದಕ್ಕೆ ಅಂತ ಸಿರ್ಲ್ಯಾಕ್ ಪೌಡರ್ ಇರುತ್ತೆ, ಅದನ್ನು ದಿನಕ್ಕೆ 2 ಸ್ಪೂನು ನೀರಲ್ಲಿ ಕಲಸಿ, ಲುಕ್ವಾಮ್ ಉಗುರು ಬೆಚ್ಚಗೆ ನೀರಲ್ಲಿ ಕಲಸಿ ಕುಡಿಯೋದಕ್ಕೆ ಕೊಡ್ಬೋದು. ನೋಡಿ, ಅದಕ್ಕೆ ಸ್ಮೆಲ್ ಬಂದಿದೆ, ಯಾವ ಥರ ಜಿಗಿದಾಡ್ತಾ ಇತ್ತು. ಸ್ನಾನ ಎಲ್ಲ ಆಗಿ ಸ್ವಲ್ಪ ಡ್ರೈ ಮಾಡಿ ಈಗ ಅದಕ್ಕೆ ಊಟ ಕೊಡ್ತಾಯಿದ್ದೆ.
ಇಷ್ಟೇ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you, thanks for watching. First time ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. Thank you friends, thanks for watching. ನೋಡಿ, ನಮ್ಮ Lucky ಎಲ್ಲ ಹಾಲನ್ನ ಕುಡಿದ್ಬಿಟ್ಟು ಖಾಲಿ ಮಾಡ್ತು. ಸ್ನಾನ ಮಾಡಿಸಿದ ಮೇಲೆ ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಗುಂಡು ಗುಂಡಾಗಿ ಹೊಳಿತಾ ಇದೆ ಸ್ನಾನ ಮಾಡಿಸಿದ್ದಕ್ಕೆ. ತುಂಬ ಜಾಣ ಇದೆ, ತುಂಬ ಇನ್ನೋಸೆಂಟ್, ಎಲ್ಲ ಮಾತು ಕೇಳುತ್ತೆ.